ಬಹಳ ಸಂತೋಷದ ದಿನ ಇವತ್ತು. ಈ ದಿನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಕೂಡ ಹುಟ್ಟಿದ ದಿನ ಇವತ್ತು, ಇಂದಿರಾಜಿ ಕೂಡ ಹುಟ್ಟಿದ ದಿನ. ನಾವೆಲ್ಲ ಕನಸಿನ ಕೂಸುಗಳವ್ರದ್ದು. ಇಂದಿರಾ ಗಾಂಧಿಯವರು ಧೀಮಂತ ನಾಯಕಿ. ಯಾವ ಮಾತಲ್ಲಿ ಹೊಗಳೋಣ ಅವ್ರಿಗೆ ನಾವು? ಅವರನ್ನ ಹೊಗಳಲಿಕ್ಕೆ ಹಾಡ್ಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅಂತ ದಿಟ್ಟದೆಯ ನಾಯಕಿಯನ್ನ ಪಡೆದಿದ್ದು ನಮ್ಮೆಲ್ಲರ ಪುಣ್ಯ. ಈ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದ ಹೆಣ್ಣು ಅಂತಂದ್ರೆ ಶ್ರೀಮತಿ ಇಂದಿರಾ ಗಾಂಧಿಯವರು. ಬಡವರ ಧ್ವನಿಯಾಗಿ, ದೀನದಲಿತರ ಧ್ವನಿಯಾಗಿ, ಕೇವಲ ಬಡತನಕ್ಕೋಸ್ಕರ ನರಳ್ತಾ ಇರ್ತಕ್ಕಂಥ ಈ ಎಲ್ಲಾ ಜನರನ್ನ ಮೇಲೆತ್ತಕ್ಕೋಸ್ಕರವಾಗಿನೇ ಪ್ರಾಣವನ್ನ ನೀಡಿರ್ತಕ್ಕಂಥ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಅವ್ರ ಕಾರ್ಯಕ್ರಮ ಇವತ್ತು ತುಂಬಾ ಚೆನ್ನಾಗಿ ನಡೀತು. ಬಹಳ ಜನ ಮಹಿಳೆಯರನ್ನು ಕೂಡ ಅವ್ರನ್ನೆಲ್ಲ ಅವಾರ್ಡ್ಗಳನ್ನ ಕೊಡ್ತಕ್ಕಂಥದ್ದು ಕೂಡ ನಡೀತು. ಮಾನ್ಯ ಅಧ್ಯಕ್ಷರು ಮತ್ತೆ ಮುಖ್ಯಮಂತ್ರಿಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಕೆಲವು ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ರು ಇವತ್ತು. ಆದ್ರೆ ತಮ್ಮ ಮೂಲಕ ಕೇವಲ ನಾನು ಹೇಳಲಿಕ್ಕೆ ಇಷ್ಟಪಡೋದೇನೆಂದ್ರೆ, ಹುಟ್ಟು ಸಾವು ಸಹಜ. ಹುಟ್ಟು ಎಷ್ಟು ಅನಿರೀಕ್ಷಿತವೋ ಸಾವು ಕೂಡ ಅಷ್ಟೇ ಅನಿವಾರ್ಯ. ಆದ್ರೆ ಹುಟ್ಟು ಸಾವಿನ ಮಧ್ಯೆ ಬದುಕಿನ ದಿನಗಳನ್ನ ಎಣಿಕೆ ಮಾಡತಕ್ಕಂತ, ಈ ಇತಿಹಾಸದ ಪುಟಗಳನ್ನ ಮೆಲುಕು ಹಾಕ್ತಕ್ಕಂತ ದಿನಗಳನ್ನ ನೋಡೋದಾದ್ರೆ ಇಂದಿರಾಜಿ ಒಂದು ದೊಡ್ಡ ಉದಾಹರಣೆ. ಹಾಗಾಗಿ ಆ ತಾಯಿಯ ಕನಸಿನ ಕೂಸುಗಳಾಗಿರ್ತಕ್ಕಂತ ನಾವು ಯಾವುದೇ ಅಡೆತಡೆಗಳು ಬಂದ್ರೂ ಕೂಡ ಕೆಚ್ಚದೆಯಿಂದ ಎದುರಿಸ್ತಕ್ಕಂತ ಧೈರ್ಯ ಸಾಮರ್ಥ್ಯವನ್ನ ತಗೊಂಡು ಈ ಸಮಾಜದಲ್ಲಿ ಬಾಳ್ ಬದುಕ್ತಕ್ಕಂತ ಧೈರ್ಯವನ್ನ ಹೊಂದ್ಕೋಬೇಕು ಅಂತ ಈ ಮೂಲಕ ನನ್ನೆಲ್ಲಾ ತಾಯಂದ್ರುಗಳಿಗೂ ಕೂಡ ಅರಿಕೆ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.